ತಂದೆ ತಾಯಿ ಆದ್ಮೇಲೆ ಗುರುಗೇನೆ ಸ್ಥಾನ ಕೊಡೋದು. ಸೀರೆ ಬೊಟ್ಟಲ್ಲಿ ಅಷ್ಟೇ ಅಲ್ಲ ಹಿಂದುತ್ವ ಇರೋದು.
ಯಾಕಂದ್ರೆ ಇವಾಗ ಎಜುಕೇಶನ್ ಇರೋರು ಯಾರು ದೇವ್ರನ್ನ ನಂಬಲ್ಲ.
ನಾನು ಅನ್ಕೊಂಡಿದ್ದು ನನಗ ದೇವರು ಮಾಡಿಕೊಟ್ಟಾರ.
ಅಂತ ನಾನು ಸೀರಿಯಲ್ ಆರ್ಟಿಸ್ಟು ಮತ್ತು ಮೂವಿ ಆರ್ಟಿಸ್ಟ್ ಕೂಡ. ರಾಯರು ದರ್ಶನ ಮಾಡೋಕ್ಕೆ ಅಂತ ಬಂದಿದ್ದೀನಿ. ನನ್ನ ಫ್ರೆಂಡ್ಸ್ ತುಂಬ ಜನ ಹೇಳ್ತಾ ಇದ್ರು, ಯಾಕೆಂದರೆ ನೀವು ನೋಡಿರ್ತೀರ ರಾಯರು ದರ್ಶನ ಮಾಡೋಕ್ಕೆ ನಮ್ಮ ಆರ್ಟಿಸ್ಟ್ಗಳು ತುಂಬ ಜನ ಬರ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಬಂದಿದ್ದೀನಿ. ಇದು ನಂದು ಮೂರನೇ ವಾರ. ಸೊ ಆಲ್ರೆಡಿ ರಾಯರು ನನ್ನ ಮೇಲೆ ಕೃಪೆ ತೋರ್ಸೋಕ್ಕೆ ಶುರು ಮಾಡಿದ್ದಾರೆ. ರಾಯರು ಮೇಲೆ ತುಂಬ ಭಕ್ತಿ ಇಟ್ಕೊಂಡು ಬಂದವರೇ ಖಂಡಿತ ಇಲ್ಲಿ ಬಂದಮೇಲೆ ಅವ್ರ ಕಾರ್ಯ ಖಂಡಿತ ಆಗೇ ಆಗುತ್ತೆ. ದಯವಿಟ್ಟು ನೀವು ಎಲ್ಲರೂ ಇಲ್ಲಿ ಬನ್ನಿ. ಅದೇ ಮನಸ್ಸಿಗೆ ಏನಾದರೂ ಬೇಜಾರಾದಾಗ ನಾವು ಇಲ್ಲಿಗೆ ಬಂದರೆ ಒಂಥರ ಶಾಂತಿ ಇರುತ್ತೆ ಮನಸ್ಸಿಗೆ. ಏನು ಹೇಳ್ತಾರೆ, ಏನೇ ಕಷ್ಟ ಇದ್ರೂ ಮರೆತು ಆರಾಮಾಗಿ ರಾಯರು ನೆನಪು ಮಾಡ್ಕೊಂಡು ಆರಾಮಾಗಿರ್ಬೋದು. ನನ್ನ ಕ್ಲೋಸ್ ಫ್ರೆಂಡ್ಸ್ಗಳಿಗೇನೆ ಇಲ್ಲಿ ಬಂದು ಅವ್ರ ಕೆಲಸ ಕಾರ್ಯಗಳೆಲ್ಲ ಆಗಿದೆ. ಸೊ ಆ ನಂಬಿಕೆಯಿಂದ ನಾನು ಬಂದೆ. ಸೊ ರಾಯರು ನನಗೂ ದಯೆ ತೋರಿಸ್ತಾ ಇದ್ದಾರೆ, ಒಳ್ಳೇದಾಗ್ತಿದೆ ನನಗೆ.
ಜುಟ್ಟು ಮುಡಿಬೇಕಂತಾರೆ, ಬಳೆ ಹಾಕೊಂಬರ್ಬೇಕು, ಕುಂಕುಮ ಹಚ್ಕೊಂಬರ್ಬೇಕು, ಏನು ಅನ್ಸುತ್ತೆ?
ಅಲ್ಲ, ಅದು ಒಳ್ಳೇದೇ ಅಲ್ವಾ? ಒಂದೇನು ಅಂತಂದ್ರೆ ದೀಪ ಅಂಟಿಸ್ತಾ ಇರ್ತಾರೆ, ತಲೆ ಕೂದಲು ಹತ್ಕೊಂಡು ಹೆಲ್ತ್ಗೆ ಏನಾದರೂ ಪ್ರಾಬ್ಲಮ್ ಆಗ್ಬೋದು ಅನ್ನೋ ಕಾರಣಕ್ಕೆ ಹೇಳ್ತಾರೆ, ಅದು ಒಳ್ಳೇದೇ. ಮತ್ತೆ ಇಲ್ಲಿ ದೊಡ್ಡ ಗುರುಗಳು ತುಂಬಾ ಒಳ್ಳೆಯವರು, ತುಂಬಾ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾರೆ ಎಲ್ಲರಿಗೂ. ನಾವು ಆರ್ಟಿಸ್ಟೇ ಅಂತಲ್ಲ, ನಾರ್ಮಲ್ ಇರೋರ್ಗೂ ಕೂಡ. ಯಾಕೆಂದ್ರೆ ಎಷ್ಟೋ ಜನಕ್ಕೆ ಕಾಯಿಗಳು ಮಿಸ್ ಆಗಿದೆ, ಮಿಸ್ ಆಗಿರೋರ್ಗೂ ಕೂಡ ತುಂಬಾ ಜನಕ್ಕೆ ಬಂದು ಅವರು ಅವರೇ ತಾನಾಗಿ ಖುದ್ದಾಗಿ ನಿಂತ್ಕೊಂಡು ಕಾಯಿಗಳು ಹುಡ್ಕೊಟ್ಟು ಅವ್ರಿಗೆಲ್ಲ ಹೆಲ್ಪ್ ಮಾಡ್ತಾರೆ. ಸೊ ಇಲ್ಲಿ ಚೆನ್ನಾಗಿದೆ ಅಂತ ನನ್ನ ಭಾವನೆ.
ಆ, ಇವತ್ತು ಗುರುಪೂರ್ಣಿಮೆ, ಎಲ್ರಿಗೂ ಗುರುಪೂರ್ಣಿಮೆದ ಶುಭಾಶಯಗಳು. ಆ, ನಾನು ಇಲ್ಲಿ ಒಂದು ವರ್ಷದಿಂದ ಬರ್ತಾ ಇದ್ದೀನಿ ಈ ಮಠಕ್ಕೆ, ಮ- honnava mantralaya kshetraಕ್ಕೆ. ತುಂಬ ಪಾಸಿಟಿವ್ ವೈಬ್ ಇದೆ ಇಲ್ಲಿ. ನನ್ನ ಮಗಳು ಶರಣ್ಯ ಶೆಟ್ಟಿನ ಕರ್ಕೊಂಡು ಫಸ್ಟ್ ಟೈಮ್ ನನಗೆ ಕನ್ಸಲ್ಲಿ ಬಂದಿರೋದು, ನನ್ನ ಮಗಳನ್ನ ಕರ್ಕೊಂಡು ಇಲ್ಲಿ ಬಂದಿದ್ದೀನಿ ಅಂತ ಒಂದು ಕನ್ಸು ಬಿದ್ದಿತ್ತು ನನಗೆ. ಆ ಕನ್ಸು ಬಿದ್ದಿರೋದಕ್ಕೆ ಅವಳಿಗೆ ಹೇಳಿದೆ ನಾನು, ನೀನು ಬೆಳಗ್ಗೆ ಕ- ನಿನ್ನನ್ನು ಕರ್ಕೊಂಡೋಗಿ ಕಾಯಿ ಕಟ್ಟಿರೋ ಥರ ಕನ್ಸು ಬಿದ್ದಿದೆ ಕಣೆ, ಹೋಗೋಣ ಅಲ್ಲಿಗೆ ಅಂತ. ಅವಳು ಆಯ್ತು ಹೋಗೋಣ ಮಮ್ಮಿ ಅಂತ ಬಂದ್ಲು. ಬಂದು ಇನ್ನ ಆವಾಗ ಕೃಷ್ಣ ಪ್ರಣಯ ಸಖಿ ಮೂವಿದು ಶೂಟಿಂಗ್ ನಡೀತಾ ಇತ್ತು ಅಷ್ಟೇ. ಅವಳು ಏನು ಹರ್ಸ್ಕೊಂಡು ಕಾಯಿ ಕಟ್ಟಲ್ಲ ಅವಳು ನನಗೆ ಹೇಳಿಲ್ಲ. ಆದರೆ ಆ ಮೂವಿ ಹಂಡ್ರೆಡ್ ಡೇಸ್ ಓಡ್ತು, ಅವಳಿಗೊಂದು ಸಕ್ಸಸ್ ಕೊಟ್ಟಿದೆ ಕೊಟ್ಟಿದ್ದಾರೆ ಗುರುಗಳು. ಗುರುಗಳ ಆಶೀರ್ವಾದ ನಮ್ಮ ಮೇಲೆ, ನನ್ನ ಮಗಳ ಮೇಲೆ, ಎಲ್ಲರ ಮೇಲೂ, ನಮ್ಮ ಫ್ಯಾಮಿಲಿ ಮೇಲೆ ತುಂಬಾನೇ ಇದೆ. ಇಲ್ಲಿಗೆ ಬ ಆವಾಗಿಂದ ನಾವು ಯಾವಾಗಲೂ ವಾರ ವಾರ ಅವಳಿಗೆ ಟೈಮ್ ಆದಾಗ ಅವಳು ಬರ್ತಾಳೆ, ನಾನು ಪ್ರತಿ ವಾರ ಒಂದೊಂದು ಸರಿ ಮಿಸ್ ಆಗತ್ತೆ, ಏನಾದರೂ ಬರೋಕ್ಕಾಗಿಲ್ಲ ಅಂದರೆ ಮಿಸ್ ಮಾಡದೆ ಬರ್ತಾ ಇರ್ತೀವಿ. ಎಲ್ಲರೂ ಬನ್ನಿ, ದ- ದರ್ಶನ ಮಾಡ್ಕೊಳ್ಳಿ, ಅವ್ರ ಆಶೀರ್ವಾದ ಪಡ್ಕೊಳ್ಳಿ.
ಎಲ್ಲರಿಗೂ ಒಳ್ಳೇದಾಗ್ಲಿ.
ಅವಾಗ ಇಷ್ಟೆಲ್ಲ ಇರಲೇ ಇಲ್ಲ. ಮತ್ತೆ ನಾವ್ ಒಂದ್ ಸ್ವಲ್ಪ ಒಂದ್ ಎರಡ್ ಮೂರ್ ತಿಂಗಳು ಬಂದೇ ಇರ್ಲಿಲ್ಲ. ಆಮೇಲೆ ಬಂದ್ ನೋಡಿದ್ರೆ ನಮಗೆ ಶಾಕ್ ಆಯ್ತು, ಜಾತ್ರೆ ತರ ಆಗೋಗ್ಬಿಟ್ಟಿದೆ ಇಲ್ಲಿ ಫುಲ್ಲು. ಇಷ್ಟು ರಾಯರು ಇಷ್ಟು ಬೇಗ ಇಷ್ಟೊಂದು ಎಲ್ಲ ಮಾಡಿಸ್ಕೊತಾ ಇದ್ದಾರೆ. ಇನ್ನೂ ಚೆನ್ನಾಗಿ ಬೆಳೀಲಿ ಇಲ್ಲೆಲ್ಲ, ತುಂಬಾ ಚ- ಖುಷಿ ಆಗ್ತಾ ಇದೆ ಇದು ನೋಡಿದ್ರೆ ನಮ್ಗೆ ಅಂತೂ. ಇಷ್ಟು ಇಂಪ್ರೂವ್ಮೆಂಟ್ಸ್ ಒಂದು ಸಿಕ್ಸ್ ಮಂತ್ಸ್ ಅಲ್ಲೇ ಫುಲ್ ಇಂಪ್ರೂವ್ಮೆಂಟ್ಸ್ ನೋಡ್ತಾ ಇದೀವಿ ನಾವೇ ಕಣ್ಣಾರೆ ನೋಡಿರೋದು ಇದು. ಇಲ್ಲೆಲ್ಲ ಜಾಗನೇ ಇಲ್ದೇ ಇರೋ ತರ ಕಾಯಿ ಕಟ್ಟಿದ್ದಾರೆ, ಭಕ್ತರಿಗೆ ಅದೆಲ್ಲ ನೆರವೇರಿಸ್ತಾ ಇದ್ದಾರೆ. ಎಲ್ರಿಗೂ ಯಾರ್ಯಾರು ಹರಕೆ ಹೊತ್ಕೊಂಡು ಇಲ್ಲಿ ಕಾಯಿ ಕಟ್ಟಿದಾರೋ ಅವ್ರಿಗೆಲ್ಲ ಅವ್ರ ಅವ್ರು ಅಂದ್ಕೊಂಡಿದ್ದೆಲ್ಲ ನೆರವೇರ್ಲಿ ಅಂತ ಬೇಡ್ಕೋತೀನಿ.
ರಾಯ ಸತ್ಯಧರ್ಮ ವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಆ, ಬೆಳಗ್ಗೆ ಹತ್ತು ಗಂಟೆವರೆಗೂ ಗೊತ್ತಿರ್ಲಿಲ್ಲ ಇಲ್ಲಿ ಬಂದು ದರ್ಶನ ಪಡ್ಕೊಂತೀನಿ ಅಂತ. ನನ್ನ ಫ್ರೆಂಡ್ಸ್ ಕರ್ಕೊಂಬಂದಿದ್ದಾರೆ, ಫಸ್ಟ್ ಅವರಿಗೆ thanks. Guru Purnima ತುಂಬಾ ಮಹತ್ವವಾದದ್ದು. ನಾವು ತಂದೆ ತಾಯಿ ಆದ್ಮೇಲೆ ಗುರುಗೇನೆ ಸ್ಥಾನ ಕೊಡೋದು. ನೋಬಲ್ ಜಾಬ್ ಅಂತಾರೆ ಗುರುಗಳದ್ದು ಮತ್ತೆ ವೈದ್ಯ ವೈದ್ಯ ವೃತ್ತಿ ಎರಡನ್ನ. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅಂತ ರಾಯರು ಹೇಳಿದ, ಪುರಂದರ ದಾಸರು ಹೇಳಿದ್ದಾರೆ. ಅದು ಅಕ್ಷರಶಃ ಸತ್ಯ. ಎಲ್ಲಾರು ನಮ್ಮ ಸಂಸ್ಕೃತಿನಲ್ಲಿ ಗುರುವಿಗಿರೋ ಮಹತ್ವ ಎಲ್ಲೂ ಬೇರೆ ಯಾವ ಸಂಸ್ಕೃತಿಲೂ ಇಲ್ಲ. ಅಂತ ಸಂಸ್ಕೃತಿಲಿ ಹುಟ್ಟಿರೋ ನಾವು ಗುರುಪೂರ್ಣಿಮೆ ದಿನ ಗುರುಗಳನ್ನ ನೆನಪಿಸ್ಕೊಬೇಕು, ಆರಾಧನೆ ಮಾಡ್ಬೇಕು. ಯಾವ ಗುರುವೇ ಆಗ್ಲಿ, ಗುರು ಗುರು, ಅವ್ರ ಅಭಯ ಹಸ್ತ ನಮ್ಮ ಮೇಲೆ ಯಾವಾಗ್ಲೂ ಇರ್ಬೇಕು. ಎಲ್ಲರೂ ಗುರುಪೂರ್ಣಿಮನ ಆಚರ ಆಚರಣೆ ಮಾಡಿ. ನ್ಯೂ ಇಯರ್ ಮಾಡ್ತೀರಾ, ಕ್ರಿಸ್ಮಸ್ ಮಾಡ್ತೀರಾ, ಅವಕ್ಕೂ ನಮಗೂ ಸಂಬಂಧ ಇಲ್ಲ. ನಮಗೇನ್ ಸಂಬಂಧ ಇದೆ? ನಮ್ಗೇನು ಜೀವನದಲ್ಲಿ ಅಭಿವೃದ್ಧಿ ಹೊಂದಕ್ಕೆ ಅವಕಾಶ ಮಾಡ್ಕೊಡತ್ತೆ ಅಂಥದ್ದನ್ನ ನಾವು ಮಾಡ್ಬೇಕು. ಸದ್ಗುರುಗಳು ಹೇಳ್ತಾರೆ, ಹುಣ್ಣಿಮೆ ಅಮಾವಾಸ್ಯೆ ಅಂದ್ರೆ ನೀವು ಯಾವ ಭಾವನೆಗಳನ್ನ ಫೀಲ್ ಮಾಡ್ಕೊಂತೀರೋ ಅದು ಉತ್- ಉತ್ಕೃಷ್ಟಕ್ಕೆ ಹೋಗತ್ತೆ ಅಂತ. ನಿಮ್ ಮನಸ್ಸಿನಲ್ಲಿ ಕ್ರೋಧ ಭಾವ ಇದ್ರೆ ಕ್ರೋಧ ಉಸ್- ಉತ್ಕೃಷ್ಟ ಆಗತ್ತೆ, ಶಾಂತಿ ಭಾವ ಇದ್ರೆ ಶಾಂತಿ ಉತ್ಕೃಷ್ಟ ಆಗತ್ತೆ. ಅದಕ್ಕೆ ನಾವು ಪೂರ್ಣಿಮೆ ದಿನ ಅಮಾವಾಸ್ಯೆ ದಿನ ಪೂಜೆ ಮಾಡೋದು ಯಾತಕ್ಕಪ್ಪ ಅಂದ್ರೆ ನಮ್ಮಲ್ಲಿ ಶಾಂತಿ, ಸಮಾಧಾನ, ತಾಳ್ಮೆ, ಸಹನೆ ಅವೆಲ್ಲ ಒಳಗೊಳ್ಳಿ ಒಳಗೊಳ್ಳಿ ಅಂತ. ಇಂಥ ಗುರುಪೂರ್ಣಿಮೆ ದಿನ ನಿಜವಾಗ್ಲೂ ತುಂಬಾ ಒಂದು ಆಸ್ಪೀಷಿಯಸ್ ಡೇ ಇವತ್ತು. ಎಲ್ಲಾರು ಇದ್ರ ಫಲ ಪಡ್ಕೊಳ್ಳಿ. ನಮ್ಮ ಹಿಂದೂ ಸಂಸ್ಕೃತಿಲಿ ಸುಮ್ ಸುಮ್ನೆ ಮಾಡಿರಲ್ಲ, ಸಾವಿರಾರು ವರ್ಷದ ಅನುಭವದಿಂದ ಮಾಡಿರ್ತಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಗುರುಭ್ಯೋ ನಮಃ.
ಮೇಡಮ್, ಈಗಿನ ಕಾಲದಲ್ಲಿ ಒಂದು ಈಗ ಸೀರೆ ಉಟ್ಕೊಂಬರೋದಾಯ್ತು, ಕುಂಕುಮ ಇಟ್ಕೊಳೋದಾಯ್ತು, ಒಂದು ಜಡೆ ಇಟ್ಕೊಳೋದು ಹಾಕ್ಕೊಳೋದು ಎಲ್ಲ ಸಂಸ್ಥೆ ಕಡಿಮೆ ಆಗ್ತಾ ಇದೆ ಮೇಡಮ್. ಅಂತ ಬಗ್ಗೆ ಏನ್ ಅನ್ಸುತ್ತೆ ಮೇಡಮ್? ನಾವು ಒಗ್ಗಟ್ಟು ಕಮ್ಮಿ ಆಗಿದೆಯಾ?
ಅಯ್ಯೋ, ನಮ್ದು ನಾವು ಮಾಡಿಲ್ದೆ ಇದ್ರೆ ಇನ್ಯಾರೀ ಮಾಡ್ತಾರೆ? ನೀವು ಮಾಡ್ಬೇಕು. ನಾನು ಹೇಳೋದು ಅದನ್ನೇ. ಬರೀ ಹೆಣ್ಮಕ್ಳು ಮೇಲಷ್ಟೇ ಬೆರಳು ತೋರಿಸ್ತೀರಾ, ಎಲ್ರು ಜೀನ್ಸ್ ಹಾಕೊಂಡ್ ಬಂದ್ಬಿಡ್ತೀರಾ. ಸೀರೆ ಉಟ್ಕೊಳೋದ್ ಕಷ್ಟ, ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಪಂಚೆ ಉಟ್ಕೊಳ್ರಿ, ನಿಮಗ್ ಗೊತ್ತಾಗತ್ತೆ ಅದ್ರದ್ದು. ಬರೀ ನಮ್ಗೆ ಹೇಳಿದ್ರೆ ಅದ್ ಸಾಲದು. ಮತ್ ಇನ್ನೊಂದ್ ತಿಳ್ಕೊಳ್ಳಿ, ಸೀರೆ ಬೊಟ್ಟಲ್ಲಿ ಅಷ್ಟೇ ಅಲ್ಲ ಹಿಂದುತ್ವ ಇರೋದು. ನಾವು ಮಾ ನಮ್ಮ ಆಚಾರ ವಿಚಾರದಲ್ಲಿ ಮಾತ್ರ ಅಲ್ಲ, ನಾವು ಎಲ್ಲಾ ಬಿಟ್ಬಿಟ್ಟು ಮುಕ್ತಿ ಪಥಕ್ಕೆ ಹೋಗ್ಬೇಕು. ಅದಕ್ಕೆ ಗುರುಗಳ ಆಶೀರ್ವಾದ ಬೇಕು. ನಮ್ಮ ಹಿಂದುತ್ವ ಏನು ಅನ್ನೋದನ್ನ ಫಸ್ಟ್ ತಿಳ್ಕೊಳ್ಳಿ. ಪ್ಯಾಂಟ್ ಹಾಕೊಂಡಿದ್ದವರು ನಿಜವಾದ ಹಿಂದೂಗಳಾಗಿರ್ಬೋದು, ಇಲ್ಲ ಅಂತ ನಾ ಹೇಳಲ್ಲ. ಬಟ್ ನಂದು ಅಭಿಪ್ರಾಯ ಏನು ಅಂದ್ರೆ, ನಾವೇ ಬಿಟ್ಬಿಟ್ರೆ ನಮ್ಮ ಸಂಸ್ಕೃತಿನ ಯಾರು ಬೇರೆಯವ್ರು ಮುಂದುವರ್ಸ್ಕೊಂಡು ಹೋಗ್ತಾರೆ ಅಲ್ವಾ? ನಮ್ದನ್ನ ನಾವು ಮುಂದುವರ್ಸ್ಲೇಬೇಕು. ಅದು ನನ್ನ ಅಭಿಪ್ರಾಯ ಅಷ್ಟೇ.
Thank you.
Thank you so much.
ಆ, ನಾನು ಇಪ್ಪತ್ತೊಂದು ವಾರದಿಂದ ಬರ್ತಾ ಇದ್ದೀನಿ. ಸೊ ಇಲ್ಲ ಇವತ್ತು ನೋಡ್ಬೇಕಂದ್ರೆ ನಾನು ಬುಧವಾರ ಬರ್ ಪ್ರತಿ ವಾರ ಗುರು ಗುರು ಬುಧವಾರ ಬರ್ತಿದ್ದೆ. ಇವತ್ತು ಗುರುವಾರ ಬಂದಿದ್ದೀನಿ, ಯಾಕಂದ್ರೆ ಗುರು ಪೌರ್ಣಮಿ ಇರೋದ್ರಿಂದ. ಸೊ ತುಂಬಾ ರಶ್ ಇದೆ. ಆ, ಇಷ್ಟೊಂದ್ ಜನ ಬರ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ನಾನು ಬಂದಾಗೆಲ್ಲ ಮಾರ್ನಿಂಗ್ ಟೈಮ್ ಬರ್ತಿದ್ದೆ. ನಾನು ಮಾರ್ನಿಂಗ್ ಟೈಮ್ ಬಂದಾಗ ನಾನು ಆರಾಮಾಗಿ ದರ್ಶನ ಮುಗಿಸ್ಕೊಂಡು ಹೋಗ್ತಿದ್ದೆ. ಸೊ ಇವತ್ತೇ ನಾನು ಇಷ್ಟೊಂದ್ ಜನನ ನೋಡಿದ್ದು. ಸೊ ನನ್ಗೆ ನೆಮ್ಮದಿ, ಇಲ್ಲಿಗೆ ಬಂದಾಗ್ಲಿಂದ ಸ್ವಲ್ಪ ನೆಮ್ಮದಿ ಸಿಗ್ತಿದೆ. ಅಂದ್ರೆ ಮನೇಲಿದ್ದಾಗ ಸ್ವಲ್ಪ ಕಿರಿಕಿರಿ ಅನ್ಸೋದು ಆ ತರ ಅನ್ನಿಸ್ತಿತ್ತು. ಸೊ ಇಲ್ಲಿಗೆ ಬಂದಾಗ ಒಂಥರ ಮನಃಶಾಂತಿ ಸಿಗ್ತಿದೆ ನನಗೆ.
ಸೊ ನಾನು ಪ್ರತಿ ವಾರ ವಾರ ಬರ್ತಾನೆ ಇರ್ತೀನಿ ಇಲ್ಲಿಗೆ. ಇಲ್ಲಿಗೆ ಬಂದ್ರೆ ಒಂಥರ ಒಂದ್ ಮನಃಶಾಂತಿ ಸಿಗತ್ತೆ ಅಂತ ಹೇಳಿ. ರಾಯರ್ ಇದ್ದಾರೆ, ರಾಯರ್ ಯಾರು ಇಲ್ಲ ಅನ್ಕೋತಾರೆ ಅವ್ರಿಗಿಲ್ಲ, ಇದ್ದಾರೆ ಅಂದವ್ರಿಗೆ ಇಲ್- ಆ, ಇದ್ದೇ ಇರ್ತಾರೆ.
ಇಪ್ಪತ್ತು ವಾರ ನೀವು ಕಾಯಿ ಕಟ್ಟಿದ್ರ, ಸಂಕಲ್ಪ ಮಾಡಿದ್ರಲ್ಲ ಮೇಡಮ್, ಅದರ ಅನುಭವ ಹೆಂಗಿತ್ತು ಮೇಡಮ್ ನಿಮಗೆ?
ಹ ತುಂಬಾ ಚೆನ್ನಾಗಿತ್ತು. ಅಂದ್ರೆ ಒಂದು ಈ ವಾರ ಮುಗಿದ ತಕ್ಷಣ ಇನ್ನೊಂದು ವಾರ ಬರೋಷ್ಟ್ರಲ್ಲಿ ನನ್ಗೆ ತುಂಬಾ ಕಿರಿಕಿರಿ ಅನ್ಸ್ತಿತ್ತು, ಯಾವಾಗ ಬುಧವಾರ ಬರುತ್ತೆ, ಯಾವಾಗ ರಾಯರ ಮಠಕ್ಕೆ ಹೋಗ್ತೀನೋ ಅಂತ ಅನಿಸ್ತಿತ್ತು. ಸೊ ನನಗ್ ಬಂದಾಗ ಇಲ್ಲಿಗೆ ಒಂಥರ ಪಾಸಿಟಿವ್ ಎನರ್ಜಿ ಬರ್ತಿತ್ತು. ಸೊ ಏನಿಲ್ಲ, ನನ್ಗೆ ರಾಯರ್ ಇದ್ದಾರೆ ಅಂತ ನನ್ಗೆ ಅನ್ಸಿದೆ. ಸೊ ನಾನು ಅನ್ಕೊಂಡಿರೋದು ನೆರವೇರ್ದೇನೆ ಇರ್ಬೋದು, ಬಟ್ ಅದಕ್ಕಿಂತ ಚೆನ್ನಾಗೇ ಆಗಿದೆ. ನಾನ್ ಕೇಳ್ಕೊಂಡಿದ್ದೇ ಬೇರೆ, ಸೊ ರಾಯರ್ ಕೊಟ್ಟಿರೋದೇ ಬೇರೆ ನನಗೆ. ಸೊ ತುಂಬಾ ಇಷ್ಟ ಆಯ್ತು ನನ್ಗೆ ರಾಯರ್ ಮಠ. ಯಾವಾಗ್ಲೂ ದೇವ್ರನ್ನ ನಂಬ್ತೇನೆ ಇದ್ದೇ ಇದ್ದವಳು ನಾನು. ಸೊ ಬೆಂಗಳೂರಿಗೆ ಬಂದು ದೇವ್ರನ್ನ ನಂಬಿದೀನಿ ಅಂದ್ರೆ ಸೊ ನನ್ಗೇನೋ ಆಗಿದೆ ಅಂತ ಅರ್ಥ ಅಲ್ಲಿಗೆ. ಯಾಕಂದ್ರೆ ಇವಾಗ ಎಜುಕೇಶನ್ ಇರೋರು ಯಾರು ದೇವ್ರನ್ನ ನಂಬಲ್ಲ, ಎಜುಕೇಶನ್ ಇರೋರು ಜಾಸ್ತಿ ಅದೇ ಮಾತಾಡೋದು, ದೇವ್ರು ಇದಾನ ಇದಾನ ಅಂತ ಹೇಳಿ. ಸೊ ನಾನು ಅದನ್ನೇ ಅನ್ಕೊಂಡಿದ್ದು. ಸೊ ನನ್ಗೆ ಇಲ್ಲಿ ಬಂದಾಗ ಒಂದು ಅನ್ಕೊಂಡಿದ್ದಾಗಿದ್ದಾಗ ನನ್ಗೆ ಒಂದು ಪಾಸಿಟಿವ್ ಎನರ್ಜಿ ಬಂತು, ಓ ದೇವ್ರು ಇದ್ದಾನೆ, ರಾಯರ್ ಇದ್ದಾರೆ ನನ್ ಜೊತೆ ಯಾವಾಗ್ಲೂ ಇದ್ದೇ ಇರ್ತಾರೆ ಅಂತ ನನ್ಗೆ ಅನ್ನಿಸ್ತು.
ಅದೇ ಇವತ್ತು ನೀವು ನೋಡಿದ್ರಲ್ಲ ಮೇಡಮ್, ಸೀರೆ ಉಟ್ಕೊಂಡ್ ಬಂದಿದ್ದೀರಾ, ತಲೆ ಹೂ ಮುಟ್ಕೊಂಡ್ ಬಂದಿದ್ದೀರಾ, ಏನ್ ಅನ್ಸುತ್ತೆ ಮೇಡಮ್? ಕೆಲವರಿಗೆ ಇದನ್ನು ಕೂಡ ಕುಂಕುಮ ಕೂಡ ಇಡಲ್ಲ, ಬಳೆ ಸತಿಗೆ ಹಾಕಲ್ಲ, ಏನ್ ಅನ್ಸುತ್ತೆ?
ಹಾ,
ನಮ್ಮ ಹಿಂದೂ ಸಂಸ್ಕೃತಿ ಉಳಿಸ್ಬೇಕಾ ಏನ್ ಮೇಡಮ್?
ಉಳಿಸ್ಲೇಬೇಕು. ಆದ್ರೆ ಜಾಸ್ತಿ ನಾನು ಸೀರೆ ಹಾಕಲ್ಲ, ಇಲ್ಲಿ ಬಂದಾಗ್ಲಿಂದ ಹಾಕ್ತಾ ಇದ್ದೀನಿ ಅಷ್ಟೇ. ಯಾಕಂತಂದ್ರೆ ಇವಾಗ ಡ್ಯೂಟಿಗೆ ಹೋಗ್ಬೇಕಾದ್ರೆ ಬೇರೆ ಯೂನಿಫಾರ್ಮ್ ಇರುತ್ತೆ ನಮ್ಗೆ. ಇಲ್ಲಿ ಬಂದಾಗ್ಲಿಂದ ಸ್ವಲ್ಪ ಪರವಾಗಿಲ್ಲ.
Thank you.
Guru Purnima ದಿನ ಇವತ್ತು ನಂದು ಎಲ್ಲ ಕಂಪ್ಲೀಟ್ ಆಯ್ತು, ಹೋಮ ಆಯ್ತು. ನಾನು ಅನ್ಕೊಂಡಿದ್ದು ನನಗ ದೇವರು ಮಾಡಿಕೊಟ್ಟಾರ. ಇಲ್ಲಂತ್ರೂ ನಾನು ಬಂದ್ ನಾನು ಬಂದಾಗ ಎಷ್ಟು ನಲ್ವತ್ತು ಕೆ ಜಿ ಇದ್ದೆ ನಾನು. ನನ್ಗೆ ಡಾಕ್ಟ್ರ್ ಸಾಯ್ತಿ ಅಂತಾನೆ ಹೇಳ್ಬಿಟ್ಟಿದ್ರೆ. ಹಂಗಾಗಿ ನಾ ಬಂದು ಕಾಯಿ ಸಂಕಲ್ಪ ಮಾಡ್ಕೊಂಡು ಅವರು ಯಾರು ಗುರೂಜಿ ಹೇಳ್ದಂಗೆ ನಾನು ನನ್ನ ಸಂಕಲ್ಪ ಕಾಯಿ ಕಟ್ಟಿ ವ್ರತ ಮಾಡಿ ನಂದೆಲ್ಲ ಮುಗಿಸಿ ಇವತ್ತಿಗೆ ಎಷ್ಟಾಯ್ತಂದ್ರೆ ಹತ್ತು ತಿಂಗಳಾಯ್ತು. ಈ ಹತ್ತು ತಿಂಗಳಲ್ಲಿ ನಾನು ಐವತ್ತೆರಡೂವರೆ ಕೆ ಜಿ ಆಗೇನಿ. ಸೊ ಏನಂತಂದ್ರೆ ರಾಯರ ಪವಾಡ ಎಲ್ಲೆಲ್ಲೂ ಐತಿ. ದಯವಿಟ್ಟು ನಿಮಗೇನಾದ್ರು ತೊಂದರೆ ಇತ್ತಂತಂದ್ರ, ನೀವು ಏನಾದರೂ ಸಂಕಲ್ಪಗಳು ಮಾಡ್ಕೋಬೇಕಂತಂದ್ರ ಖಂಡಿತ ರಾಯರ ಹತ್ರ ಹೋಗಿ ಅಪ್ಪ ಅಂತ ಕರೀರಿ, ಬಂದೇ ಬರ್ತಾರೆ.
ರಾಯರಿದ್ದಾರೆ ಮೇಡಮ್.
ರಾಯರ್ ಖಂಡಿತ ಇದಾರೆ. ನಾವು ಉಸಿರಾಡು ಗಾಳಿಯಲ್ಲೂ ಇದಾರೆ, ತಿನ್ನೋ ಅನ್ನದೊಳಗೂ ಇದಾರೆ. ಇವತ್ ನಾ ಬದುಕೇನಂದ್ರೆ ನನ್ನ ಜೀವ ರಾಯರ್ ಕೊಟ್ಟ ಭಿಕ್ಷೆ. ಓಕೆ.
Thank
madam, ಇವತ್ತು ದರ್ಶನ ಮಾಡಿದ್ರಲ್ಲ, ಗುರುಪೂರ್ಣಿಮೆ ದಿವಸ ದರ್ಶನ ಮಾಡಿದ್ರಿ.
ಹಾ ಹಾ
ಇವತ್ತು ಇಷ್ಟು ಜನ ನೋಡ್ತಾ ಇದ್ದೀರಲ್ಲ, ಗು- ಇಷ್ಟು ಗುರುರಾಯರ ದರ್ಶನ ಮಾಡಕ್ಕೆ ಇಷ್ಟು ಜನ ಬರ್ತಾ ಇದ್ದಾರೆ, ಅದ್ರ ಬಗ್ಗೆ ಏನು ಅನ್ಸುತ್ತೆ ಮೇಡಮ್ ನಿಮಗೆ?
ಹಾ ಖುಷಿ ಆಗತ್ತೆ. ಸುಮ್ ಸುಮ್ನೆ ಯಾರು ಬರಂಗಿಲ್ಲ ಸರ್ ಇಲ್ಲಿ. ಯಾಕ್ ಬರಂಗಿಲ್ಲ? ಸುಮ್ ಸುಮ್ನ ಬರೋದಿತ್ತಂತಂದ್ರೆ ಎಲ್ಲಾ ಕಡೆ ಹೋಗ್ತಿದ್ರ. ಇಲ್ಲಿ ಸಂಕಲ್ಪ ಮಾಡ್ಕೊಂಡ್ಮೇಲೆ ಅವ್ರಿಗೆ ಇಚ್ಛೆಗಳು ಈಡೇರಾತವಂತಂತ ಬರಾಕತ್ತಾರ. ಇಚ್ಛೆಗಳು ಈಡೇರಿಗಿಂತ ರಾಯರ್ ಪೂಜೆ ಮಾಡಿದ್ರೆ ಏನೋ ಒಂದು ಸಮಾಧಾನ, ಆ ಸಮಾಧಾನಕ್ಕೋಸ್ಕರ ಬರಾತಾರ. ಸೊ ಆ ಸಮಾಧಾನ ಎಲ್ಲೈತಂದ್ರೆ ಗುರು ರಾಯರ ಹತ್ರ ಐತಿ ಇಲ್ಲಿ.
ಅಂದ್ರೆ ಗುರುರಾಯರು ನಂಬಿದ್ರೆ ಸಮಾಧಾನ ಸಿಗುತ್ತೆ, ಇಚ್ಛೆಗಳು ಈಡೇರ್ತವೆ ಅಂತ ಅನ್ಸುತ್ತಾ?
ಖಂಡಿತ.
ಅದಂತೂ ಹಂಡ್ರೆಡ್ ಪರ್ಸೆಂಟ್ ಅನ್ಸುತ್ತೆ. ಇವತ್ತು ನಾ ಬದುಕೇನಂತಂದ್ರೆ ಅದು ರಾಯರು ಕೊಟ್ಟ ಭಿಕ್ಷೆ ಅಂತ ಹೇಳಿಲ್ವಾ ಸರ್? ಮತ್ತೆ ಏನಿಲ್ಲ.